ಇನ್ನು ತಿರುಪತಿ ಲಡ್ಡು ತಯಾರಿಕೆಗೆ ನಂದಿನಿ ತುಪ್ಪ ತ ಸ್ಥಗಿತ ಆಗಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಲೇವಡಿ ಮಾಡಿದ್ದಾರೆ CM Ibrahim. ವ್ಯಂಗ್ಯವಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಕುಟುಕಿದ್ದಾರೆ. ಮಂತ್ರಿಗಳಿಗೆ ಲಡ್ಡು ತಿನ್ನಲು ಇಲ್ಲ, ತಿಮ್ಮಪ್ಪನಿಗೆ ಎಲ್ಲಿಂದ ಕೊಡ್ತಾರೆ? ಮಂತ್ರಿಗಳಿಗೆ ಲಡ್ಡು ಸಿಗ್ತಾ ಇಲ್ಲ ತಿನ್ನೋಕೆ, ತಿಮ್ಮಪ್ಪನಿಗೆ ಎಲ್ಲಿಂದ ಕೊಡ್ತಾರೆ? ಬೆಂಗಳೂರಿನಲ್ಲಿ ತಿರುಪತಿಗೆ ನಂದಿನಿ ತುಪ್ಪ ಸ್ಥಗಿತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೆ ಡಿ ಎಸ್ ರಾಜ್ಯಾಧ್ಯಕ್ಷ CM Ibrahim ವಾಗ್ದಾಳಿ ಮಾಡಿದ್ದಾರೆ.
ಗಳಿಗೆ ತಿನ್ನಕ್ಕೆ ಲಡ್ಡು ಸಿಗ್ತಾ ಇಲ್ಲ, ತಿರುಪತಿ ತಿಮ್ಮಪ್ಪನಿಗೆ ಲಡ್ಡು ತಿನ್ನಿಸ್ತಾರೆ. ಅಲ್ಲೇ ಹೊಡೆದಾಟ ಶುರುವಾಗಿದೆ. ಎಮ್ ಎಲ್ ಎಗಳು ನಮ್ಮ ಕೆಲಸ ಮಾಡ್ತಾ ಇಲ್ಲ, ಪತ್ರಗಳು ಕೊಟ್ಟವೆ. ಟ್ರಾನ್ಸ್ಫರ್ ಪುಕ್ಷಟೆ ಮಾಡಿದ್ರೆ ಇವ್ರಿಗೆ ಸಿಗಲ್ಲ, ಮಾಡದೇ ಇದ್ರೆ ಅವ್ರಿಗೆ ಸಿಗಲ್ಲ. ಹಿಂಗೆ ಹಂಗಾಗಿ ಏನಿದ್ರೆ ಅವರು ಖರ್ಚು ಮಾಡಿ ಬಂದವ್ರೆ, ಇವರು ಖರ್ಚು ಮಾಡಿ ಬಂದವ್ರೆ. ಈಗ ಏನು ಹೇಳ್ತಾರೆ ಅಧಿಕಾರಿಗಳು, ಹಿಂದವರೇ ಉತ್ತಮ ಇದ್ರಪ್ಪ, ಇದು ಅದಕ್ಕಿಂತಲೂ ಕೆಟ್ಟದಾಯ್ತು ಅಂತಾರೆ. ನಾನು ಹೇಳ್ತಾ ಇಲ್ಲ, ನಾನು ಇದನ್ನು ಹೇಳಕ್ಕೂ ಹೋಗಲ್ಲ. ನನಗೆ ಸರ್ಕಾರ ಸಕ್ಸಸ್ ಆಗಬೇಕು ಆಸ್ ಎ ವಿರೋಧ ಪಕ್ಷವಾಗಿ. ಯಾಕಂದ್ರೆ ಇವರನ್ನು ಬೈದು ತೆಗೆದು ನಮಗೇನು ಸಿಗುವಂಥದ್ದಿಲ್ಲ. ಇರೋಷ್ಟು ದಿವಸ ಆದ್ರೂ ನೀವು ಮಾಡಿ. ಇವರು ಮಂತ್ರಿಗಳಿಗೆ ತಿನ್ನಕ್ಕೆ ಲಡ್ಡು ಸಿಗ್ತಾ ಇಲ್ಲ, ತಿರುಪತಿ ತಿಮ್ಮ.